ನಮಸ್ತೆ ಎಲ್ರಿಗೂ. ಗೋಲ್ಡ್ ಕಲರ್ ಬಟ್ಟೆಯಲ್ಲಿ ಯಾವ ಥರ ಥ್ರೆಡ್ ಪೈಪಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸ್ಯಾರಿ ಮ್ಯಾಚಿಂಗು. ಸ್ಯಾರಿ ಮ್ಯಾಚಿಂಗ್ ಬೇಕಂದರೆ ಸ್ಯಾರಿಲೇ ಒಂದು ಫೈವ್ ಇಂಚು ಬಟ್ಟೆ ಕಟ್ ಮಾಡ್ಕೊಂಡು ಹಾಫ್ಗೆ ಕಟ್ ಮಾಡಿ ಅದನ್ನು ಜಾಯಿಂಟ್ ಮಾಡಿಕೊಂಡು ಆ ಥರ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿ. ನಾನಿಲ್ಲಿ ಗೋಲ್ಡ್ ಕಲರ್ ಬಟ್ಟೆ ತಗೊಂಡು ಕಟ್ ಮಾ ಸ್ಟಿಚ್ ಮಾಡ್ತಾಯಿದ್ದೀನಿ. ಅದು matching white colour blouse gold colour design ಇದೆ. ಅದಕ್ಕೋಸ್ಕರ ಅದರಲ್ಲೇ ನಾನು ಪೈಪಿಂಗ್ ರೆಡಿ ಮಾಡ್ತಾಯಿದ್ದೀನಿ. ಥ್ರೆಡ್ ಪೈಪಿಂಗು ರೆಡಿಮೇಡ್ ಪೈಪಿಂಗ್ ಹಾಕಿದ್ರೆ ಸ್ವಲ್ಪ ದಪ್ಪ ಬರುತ್ತೆ, ಪೈಪಿಂಗ್ ನೀಟಾಗಿ ಬರೋಲ್ಲ, ಅಷ್ಟು ಫಿನಿಶಿಂಗ್ ಬರೋಲ್ಲ. ನೋಡಿ ಎಷ್ಟು ಸಣ್ಣದಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಥ್ರೆಡ್ ಪೈಪಿಂಗು ನಾವೇ ರೆಡಿ ಮಾಡ್ಕೊಂಡ್ರೆ. ಈ ಥರ thread piping C thread piping thread ಕೊಡಿ ಅಂದರೆ ಸಿಗುತ್ತೆ. ಒಂದು ಒಂದು ಸೆಂಟಿಮೀಟರ್ ಕಟ್ ಮಾಡಿಕೊಂಡ್ರೆ ಸಾಕು ಇದು ಬಟ್ಟೆ. ಈ ಥರ ಟೈಟಾಗಿ ಎರಡೂ ಥ್ರೆಡ್ಡು ಬಟ್ಟೆ ಎರಡೂ ಟೈಟಾಗಿ ಎಳೆದು ಇಟ್ಕೊಬೇಕು. ನೋಡಿ ಇದು ಎರಡು ಪೀಸ್ಗೂ ಪೈಪಿಂಗ್ ಮ್ಯಾಚ್ ಆಗುತ್ತೆ, ಗೋಲ್ಡ್ ಇದೆ ಇದು ಎರಡಕ್ಕೂ. ನಾನೇ ಇದಕ್ಕೆ ಗೋಲ್ಡ್ ಪೈಪಿಂಗ್ ರೆಡಿ ಮಾಡ್ಕೊಂಡು ಸ್ಟಿಚ್ ಮಾಡ್ತೀವಿ, ನೀಟಾಗಿ ಬರುತ್ತೆ. ಸಿಂಗಲ್ ಟೆನ್ಷನ್ ಯೂಸ್ ಯೂಸ್ ಮಾಡಬೇಕು ಇದಕ್ಕೆ, ನೀಟಾಗಿ ಬರುತ್ತೆ ಫಿನಿಶಿಂಗ್ ಬೇಕಂದರೆ. ಬ್ಲೌಸು ಯಾವುದೇ ಡಿಸೈನ್ ಇದ್ರೂ ನಾವೇ ರೆಡಿ ಮಾಡಿಕೊಂಡು ನೀಟಾಗಿ ಪೈಪಿಂಗ್ ಕೊಟ್ಕೊಂಡ್ರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಲೈನಿಂಗ್ ಮೇಲೆ ಇಟ್ಕೊಂಡು ಪೈಪಿಂಗ್ ಸ್ಟಿಚ್ ಮಾಡಿ ಮತ್ತು ಅದನ್ನು ಅದ್ರ ಮೇಲೆ ಸೆಂಟ್ರಿಗೆ ಪೈಪಿಂಗ್ ಕೊಡೋ ಥರ ಸ್ಟಿಚ್ ಮಾಡಿಕೊಂಡು ಉಲ್ಟಾ ಮಾಡಿಕೊಂಡು ಒಂದು ಕಿನ್ನರಿ ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ ಬ್ಲೌಸು ಪೈಪಿಂಗು. ಕೆಲವರು ಥ್ರೆಡ್ ಪೈಪಿಂಗ್ ಮಾಡೋಕ್ಕೆ ಬರಲ್ಲ ಅಂತ ಅಂತ ಹೇಳ್ತಾರೆ, ಅದು ಅವ್ರಿಗೆ ಇದು ವಿಡಿಯೋ ನೋಡಿ. ಒನ್ ಇಂಚು ಬ ಬಟ್ಟೆ ಕಟ್ ಮಾಡಿಕೊಂಡು ಥ್ರೆಡ್ ಪೈಪಿಂಗ್ ಥ್ರೆ ಪೈಪಿಂಗ್ ಥ್ರೆಡ್ಡು ಸಿಗುತ್ತೆ, ಅದನ್ನು ತಂದಿಟ್ಕೊಂಡು ಈ ಥರ ಸಿಂಗಲ್ ಟೆನ್ಷನ್ ಹಾಕ್ಕೊಂಡು ಈ ಥರ ನೀಟಾಗಿ ಮಾಡ್ಕೊಂಡು ಫಸ್ಟೇ ರೆಡಿ ಮಾಡ್ಕೊಂಬಿಡಿ. ರೆಡಿ ಮಾಡಿಕೊಂಡು ಬ್ಲೌಸ್ಗೆ ಲೈನಿಂಗಿಗೆ ಅಟ್ಯಾಚ್ ಮಾಡಿ ನಾನು ಅದನ್ನು ವಿಡಿಯೋ ಮಾಡ್ತೀನಿ ನೋಡಿ. ಲೈನಿಂಗ್ ಅಟ್ಯಾಚ್ ಮಾಡಬೇಕು ಫಸ್ಟು ಪೈಪಿಂಗು, ಆಮೇಲೆ ಮೇನ್ ಪೀಸ್ ಹಾಕಿ ಉಲ್ಟಾ ಮಾಡಿ ಒಂದು ಕಿನ್ನರಿ ಹಾಕಿ ಸ್ಟಿಚ್ ಮಾಡಿ ಅಷ್ಟೇ. ನೋಡಿ ಎಷ್ಟು ನೀಟಾಗಿ ಬರ್ತಿದೆ, ಬಂದಿದೆ, ಎಷ್ಟು ಸಣ್ಣದಾಗಿ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈ ಥರ ಟ್ರೈ ಮಾಡಿ, ಯಾರು ಬರಲ್ಲ ಅನ್ನೋರು ಅವರು ಈ ಥರ ಟ್ರೈ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.